ನಾನೇನು ಅಷ್ಟೇನು ಕಲ್ತಿಲ್ಲ ಸಂಗೀತ, ಸ್ವಲ್ಪ ಕಲ್ತಿದ್ದೆ ಅಷ್ಟೆ. ನಿಜವಾಗ್ಲೂ ನಡೆದಿದ್ದು ಏನಂದರೆ, ನಾವು ಬಂದ ವರ್ಷದಲ್ಲಿ ನಮ್ಮ ಅಪ್ಪ ಅಮ್ಮ ನಾವು ಮಾತ್ರ ಬಂದಿದ್ದು. ಆವಾಗ ಅಭಿನವ ವಿದ್ಯಾರ್ಥಿರ್ತರು ಇದ್ದರು. ಆ ಸಮಯದಲ್ಲಿ ನಿಮ್ಮ ಮನೆಯವರನ್ನು ಕರ್ಕೊಂಡು ಬಂದಿಲ್ಲ ಅಂತೆಲ್ಲ ಅಪ್ಪ ಹತ್ರ ಕೇಳಿದ್ರು. ಇಲ್ಲಿ ನಾಗಸ್ವರ ನುಡ್ಸೋರು ಯಾರೂ ಇಲ್ಲ ಅಂತ ಹೇಳಿದ್ರು ಅಪ್ಪ. ಅದಕ್ಕೆ ಯಾಕಂತ್ರಿ ನಿಮ್ಮ ಮಗನೇ ಬಾರ್ಸಕ್ಕೆ ಹೇಳಿ ಅಂತ ಹೇಳಿದರು. ಅವನಿಗೆ ಏನು ನಾಗಸ್ವರ ಅಂತ ಗೊತ್ತಿಲ್ಲ ಸ್ವಾಮಿ, ಅವನನ್ನು ಹೆಂಗೆ ನಾನು ಬಾರ್ಸಕ್ಕೆ ಬಿಡಲಿ? ಅವನು 10 ದಿವಸದಲ್ಲಿ ಅವನು ನಾಗಸ್ವರ ನುಡಿಸ್ತಾನೆ, ಶಾರದಮ್ಮನವ್ರು ನನಗೆ ಅಪ್ಪಣೆ ಮಾಡಿದಾಳೆ, ಅವನು ನುಡಿಸ್ತಾನೆ ಅಂತ ಹೇಳಿ ನಿಜವಾಗ್ಲೂ ನಡೆದಿದ್ದ ಕತೆ. ನಾಗಸ್ವರದ ಉದ್ದಾಸ್ಥಾನ ಇರಲಿಲ್ಲ. ನನಗೋಸ್ಕರ ಅಭಿನವ ವಿದ್ಯಾರ್ಥಿ ದಿವಸ 10 ದಿವಸನೂ ದೇವಸ್ಥಾನಕ್ಕೆ ಬಂದರು. ಈ ಸಮಯದಲ್ಲಿ ಈಗಲೇ ಕೂರಿಸಿ ಅಮ್ಮನವ್ರ ಎದುರುಗಡೆ ಕೂರಿಸಿ ಅವನಿಗೆ ನಾಗಸ್ವರ ಕೊಡಿ ಅಂತ ಹೇಳಿದರು. ನನಗೆ ಭಯ, ಸಣ್ಣ ಹುಡುಗ, ಹಾಗೆ ಎಂತ ಮಾಡಬೇಕಂತ ಗೊತ್ತಿಲ್ಲ. ಆ ಸಮಯದಲ್ಲಿ ಕೊಡಿ ಬಾರ್ಸ, ತಮಿಳಲ್ಲೇ ವಾಸಿಡ ಅಂತ ಹೇಳೋರು. ಆಯ್ತು ಅಂತ ಕೊಟ್ರೆ 10 ದಿವಸ ನಾನು ದೇವಸ್ಥಾನಕ್ಕೆ ಬರ್ತೀನಿ, ಬಂದಾಗ ನಿನ್ನ ಹತ್ತಿರ ನಿಂತ್ಕೊಂಡು ನೀನು ನುಡಿಸ್ಬೇಕು, ಸರಿಗಮ ನುಡಿಸ್ಬೇಕು. ಒಂದೇ ಒಂದು ಕೀರ್ತನೆ, ಒಂದು ಸರಿಗಮ 10 ದಿವಸದಲ್ಲಿ ಅಮ್ಮನವ್ರ ಕೃಪೆಯಲ್ಲಿ ಬಾರಿಸಿ ಒಂದು ವಾರದಲ್ಲಿ ನಮ್ಮ ಅಪ್ಪ ಅಮ್ಮ ಅಮ್ಮನ ಕರ್ಕೊಂಡು ಬಂದಿದ್ದು. ಇದು ನಿಜವಾಗ್ಲೂ ನಡೆದಿದ್ದ ಕತೆ. ಆವತ್ತಿಂದ ಇವತ್ತಿನವರೆಗೆ ನಮ್ಮ ಗುರುಗಳು ಯಾರಂತ ಕೇಳಿದ್ರೆ ಅಭಿನವ ವಿದ್ಯಾರ್ಥಿರ್ತರು, ಭಾರತೀ ತೀರ್ಥರು, ವಿಧುಶೇಖರ ಭಾರತಿಗಳು. ಇವರ ಒಂದು ಇದರಲ್ಲೇ ನಾವು ನಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತಿಗೂ ಅವ್ರ ಸೇವೆಯನ್ನು ಮಾಡ್ಕೊಂಡು ಬರ್ತೀವಿ. ಏನೇ ಇದ್ದರೂ ಅವ್ರು ಇಲ್ಲದೆ ನಮಗೇನಿಲ್ಲ, ಎಲ್ಲ ಅವರೇ. ನಮಸ್ಕಾರ. ಅಷ್ಟು ಮಾತಾಡೋದು.